Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸೀಕಲ್.
ಸೀಕಲ್ಲ ಏನು ಸಮಸ್ಯೆ ಏನಾಗಿದೆ?
ಬಸ್ಸು ಸರಿಯಾಗಿ ಬಿಡಲ್ಲ.
ಅದೇ ಎಲ್ಲಿಂದ ಎಲ್ಲಿಗೆ ಬರ್ತಾ ಇಲ್ಲ?
ಸೀಕಲ್.
ಸೀಕಲ್ಲಿಂದ. ಈಗ ಎಷ್ಟು ವರ್ಷದ ಸಮಸ್ಯೆ ಐತೆ?
ಒಂದು ವರ್ಷ.
ಒಂದು ವರ್ಷ. ನೀವು ಎಲ್ಲಿ ಓದ್ತಾ ಇದ್ದೀರಾ?
ರಂಗ ರಂಗ ಸ್ಕೂಲ್.
ಹಾ, ರಂಗನಾಥ ಸ್ಕೂಲ್ ಹೋಗ್ತಾರ. ಅಂದ್ರೆ ಎಷ್ಟು ಗಂಟೆಗೆ ಬರ್ತಾ ಇದ್ದೀರಾ ಬೆಳಗ್ಗೆ ನೀವು?
ಒಂಬತ್ತುವರೆ.
ಅಂದ್ರೆ ಬಸ್ ಸಿಗ್ತಾ ಇಲ್ವಾ ನಿಮಗೆ? ಕೇಳಿದ್ರೆ ಏನಂತಾರೆ?
ಕೇಳಿದ್ರೆ ಬಿಡ್ತೀವಿ ಬಿಡ್ತೀವಿ ಅಂತಾರೆ.
ಹೌದಾ? ಅಂದ್ರೆ ನಿಮ್ಗೆ ಕ್ಲಾಸಿಗೆ ಹೋಗ್ತಾ ಆಗ್ತಾ ಇಲ್ವಾ? ಅಲ್ಲ, ಈ ರೀತಿ ಆದ್ರೆ ಮತ್ತೆ ನಿಮ್ ಶಿಕ್ಷಣ ಕೊಡಿತಾ ಬೀಳ್ತಾ ಇದಲ್ಲ. ಇನ್ನು ಟೀಚರ್ಸ್ ಏನಂತಾರೆ?
ಟೀಚರ್ಸ್ ಯಾಕೆ ಇಷ್ಟು ಲೇಟ್ ಆಗಿ
ಆ
ಇಷ್ಟು ಲೇಟ್ ಯಾಕೆ ಬರ್ತೀರ ಅಂತ ಯಾಕೆ ಬರ್ತೀರ ಅಂತ ಕೇಳ್ತಾರೆ.
ಇಷ್ಟು ಲೇಟಾಗಿ ನೀವೇನಂತೀರ ಅವಾಗ?
ನಾವು ಬಸ್ ಸರಿಯಾಗಿ ಬಿಟ್ಟಿರಲ್ಲ ಅಂತ ಹೇಳ್ತೀವಿ.
ಆ
ಬಸ್ ಸರಿಯಾಗಿ ಬಿಟ್ಟಿರಲ್ಲ ಅಂತ ಹೇಳ್ತೀವಿ.
ಬಸ್ ಸಮಸ್ಯೆ ಸಮಯ ಬಿಟ್ಟು ಈಗ ಡಿಪೋ ಮ್ಯಾನೇಜರ್ಗೆ ಬಂದಿರಲ್ಲ, ಏನಂದ್ರು ಅವರು?
ಅವರು ಬಿಡ್ತೀವಿ ಅಂತ.
ಬಿಡ್ತೀವಂತೀರ? ಅಲ್ಲಿ ಹೋರಾಟ ಮಾಡಿದ್ರ ನಿಮ್ಮೂರಲ್ಲಿ?
ಹ್ಮ್
ಎಷ್ಟು ಗಂಟೆಗೆ ಮಾಡಿದ್ರು ಹೋರಾಟ?
ಎಂಟು ಗಂಟೆ.
ಸರ್ ಎಂಟು ಗಂಟೆನ ಸ್ಟಾರ್ಟ್ ಮಾಡಿವಿ ಸರ್.
ಬಸ್ ಸ್ಟ್ರೈಕ್ ಮಾಡಿದ್ರೆ?
ಹ್ಞೂ ಸರ್.
ಹಾ, ಏನಂದ್ರಲ್ಲಿ?
ಅವ್ರು ಬಿಡ್ತಾರಲ್ಲಮ್ಮ, ನಮ್ಮನ್ನ ಯಾಕೆ ಅಡ್ಡ ಹಾಕಿರಿ ನೀವು ಅಂತಾರೆ ಸರ್.
ಬಿಡ್ತೀವಿ ಅಂತ.
ಯಾರಂದ್ರಮ್ಮ?
ಅವ್ರು ಸರ್ ಬಸ್ಸಿನವ್ರು,
ಶಾಸ್ತ್ರ ಕ್ಯಾಂಪ್ ಬಸ್ ಅವರು.
ಹಾ, ಏನು?
ಶಾಸ್ತ್ರಿ ಕ್ಯಾಂಪ್ ಬಸ್ ಸರ್, ಮತ್ತೆ ಸಾದಾಪುರ ಬಸ್ ಅನ್ನಕ್ ಕುಂತಾರೆ ಸರ್.
ಹಾ ಹಾ, ಏನಂತ?
ನೀವು ನಮ್ಮನ್ನ ಅಡ್ಡ ಹಾಕಿದ್ರಂಗ ಅಲ್ಲಿ ಡಿಪೋಗೆ ಹೋಗಿ ಎಷ್ಟು ಕೇಳ್ಬೇಕಂತಾರೆ ಸರ್. ಡಿಪೋಗೆ ಹೋಗಿ ಎಷ್ಟು ಕೇಳಿದ್ರು ಇವ್ನಿಗೆ ಅವರು ಬಿಡ್ತು ಹೋಗ್ರಮ್ಮ ಬಿಡ್ತು ಹೋಗ್ರಮ್ಮ ಅಂತಾರೆ ಸರ್. ನಾವ್ ಏನ್ ಮಾಡ್ಬೇಕು? ಶಿಕ್ಷಣ ಕಲಿಯೋದ್ರೆ ಏನ್ ಮಾಡ್ಬೇಕು ಸರ್?
ಹಾ
ನಾ ಅಪ್ಪ ಅಮ್ಮ ಬೈತಾರೆ ಸರ್ ಮನೆಗೆ ಹೋಗೋದು, ಯಾಕೆ ಇಷ್ಟು ಲೇಟ್ ಆಮ ಅಂತಂದ್ರೆ ಅಪ್ಪ ಇಲ್ಲಪ್ಪ ಬಸ್ ಲೇಟ್ ಆಯ್ತು ಅಂತಂದ್ರೆ ಕೇಳೋದಿಲ್ಲ ಸರ್.
ಹಾ, ಏನಂತ? ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ಬೇಕು ಸರ್ ಹಿಂಗಾದ್ರೆ?
ಅಂದ್ರೆ ಇವು ನಡೆದುಕೊಂಡು ಹೋಗುವಂತ ಪರಿಸ್ಥಿತಿ ಬಂದದೇನ್ರಿ?
ಹಾ ಸರ್,
ಈಗ ಐ ಬಿಯಿಂದ ನಡ್ಕೊಂತ ಬಂದ್ರೆ ಈಗ ಏನಂದ್ರೆ ಡಿಪೋ ಮ್ಯಾನೇಜರ್ ಅವರು?
ಹಾ ಸರ್. ಡಿಪೋ ಸರ್, ಡಿಪೋ ಬಿಟ್ರೆ ಅಂತಂದ್ರೆ ಡಿಪೋ ಬಿಡ್ಲಿಲ್ಲ ಸರ್.
ಹ್ಮ್ ಹ್ಮ್ ಬಸ್ಸಿಂದ ಎಲ್ಲಿಂದ ಎಲ್ಲಿದು ಸಮಸ್ಯೆ?
ಬಸ್ಸಿನ ಚಾಪುಡ್ ಕ್ಯಾಂಪು, ಸೀಕಲ್ಲು, ಬಾಪೂರು ಮೂರೂರಿಗೆ ಬಸ್ ಬಿಡ್ತಾರಲ್ರಿ.
ಹಾ
ಶಾಸ್ತ್ರಿ ಕ್ಯಾಂಪ್ ಯಾವ ಬರ್ತಾವಂದ್ರ ಅವ್ರಿಗೆ ಬರ್ರಿ ಅಂದಾರ್ರಿ.
ಹ್ಮ್
ಅವ್ ಯಾವ ಬಸ್ಸೇ ನಿಂದ್ರಸಂಗಿಲ್ರಿ ನಮ್ಗೆ, ಫುಲ್ ಆಗ್ಯಾವ, ನಿಂದ್ರಸೋದೇ ಇಲ್ರಿ.
ಹಾ
ಅರ್ಧ ನಾಲ್ಕು ಮಂದಿ ಅರ್ಧ ನಾಲ್ಕು ಮಂದಿ ಬರ್ಬೇಕಂದ್ರು ನಿಂದ್ರಸೋದಿಲ್ರಿ ನಮ್ಗೆ.
ಅಲ್ಲ, ನಿಮ್ಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ?
ನಮ್ದು ಸೀಕಲ್ ರೀ,
ಅಲ್ಲ, ಸಮಸ್ಯೆ ಯಾವ ರೀತಿ ಆಗ್ತಾ ಇದೆ ನಿಮಗೆ ವಿದ್ಯಾರ್ಥಿಗಳಿಗೆ ಬಸ್ಸಿಂದ?
ಬಸ್ಸಿಂದ ರೀ,
ಮತ್ತೆ ನೀವು ಶಾಲೆಗೆ ಸರಿಯಾದ ಟೈಮಿಗೆ ಹೋಗ್ತಾ ಇದ್ದೀರಾ?
ಓದ್ತಾ ಇಲ್ಲ ರೀ.
ಏನಂತ ಹೇಳ್ತಾ ಅಲ್ಲಿ
ಅವ್ರು ಬಿಡ್ತೀವಿ ಅಂತಾರೆ, ಬಸ್ಸೇ ಬಿಡಂಗಿಲ್ಲ ಡಿಪೋದಾಗ.
ಯಾರು? ಅಲ್ಲ, ಮತ್ತೆ ಎಷ್ಟು ವರ್ಷದ ಸಮಸ್ಯೆ ಐತಿ ಇದು?
ಇದು ಸ್ಕೂಲ್ ಸ್ಟಾರ್ಟ್ ಆದಾಗ್ಲೇ ಸಿಂತ್ರಿ. ಹೋದ ವರ್ಷ ಬಿಟ್ಟಿದ್ರ ರೀ, ಈ ವರ್ಷ ಬಿಡವಲ್ರಿ ಅವ್ರು.
ಏನಂತ ಕೇಳ್ತಾರೆ?
ಏನಂತ ಇಲ್ರಿ, ಅವ್ರು ಹೇಳ್ದಂಗೆಲ್ಲ ಆಯ್ತು ಬಿಡ್ತೀವಿ ಹೋಗ್ರಿ ಅಂತಾರ್ರಿ, ಬಿಡೋದಿಲ್ರಿ.
ಹಾ, ಯಾರಂತಾರ?
ಡಿಪೋದಾಗ ಡಿಪೋದಾಗ ಬಸ್ಸೇ ಇಲ್ಲ ಅಂತಂತಾರೆ ಡಿಪೋದಾಗ, ಡಿಪೋ ಮ್ಯಾನೇಜರ್.
ಡಿಪೋ ಮ್ಯಾನೇಜರ್ ಅಂದ್ರೆ? ಅಲ್ಲ, ಈಗ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಏನಿಲ್ಲ ಅಂದ್ರೆ ಒಂದ್ ಐವತ್ತು ಮಂದಿ ಚಾಪುಡಿ ಕ್ಯಾಂಪ್ ರೀ, ಸೀಕಲ್ಲು, ಬಾಪುರ್ ರೀ.
ಯಾವ ಊರಲ್ಲಿ? ಅಂದ್ರೆ ಐವತ್ತು ಜನ ಇದ್ರಿ. ಆ ಬಸ್
ಐವತ್ ಮೇಲೆ ಇವ್ರಿ, ಮೂರೂರ್ ನಡುವ ಮೇಲೆ ಇವ್ರಿ.
ಎಷ್ಟು ನಿಮ್ಮೂರಲ್ಲಿಂದ ಐವತ್ತಿದೆ.
ನಮ್ಮೂರಾಗ ಒಂದ್ ಐವತ್ತು ಇವ್ರಿ ಚಾಪುಡಿ ಕ್ಯಾಂಪ್ನಾಗ. ಹಾ,
ಅಂದ್ರೆ ಈ ಎಲ್ಲ ವಿದ್ಯಾರ್ಥಿಗಳು ಊರು ಸೇರಿದ್ರೆ
ಒಂದ್ ನೂರ ಐವತ್ತು ಆತೀವ್ರಿ.
ನೂರ ಐವತ್ತು. ಎಷ್ಟು ಬಸ್ ಕೊಟ್ಬಿಡ್ತಾರೆ?
ಮೂರ ಒಂದೇ ಬಸ್ ಬಿಡ್ತಾರ್ರಿ ನಮ್ಮೂರಿಗೆ, ಮೂರ್ ಬಸ್ಸಿಗೆ ಬರ್ರಿ ಅಂತಾರ್ರಿ.
ಹಾ, ಅದು ಟೈಮಿಂಗ್ ಅಡ್ಜಸ್ಟ್ ಆಗುತ್ತಾ ನಿಮಗೆ?
ಆಗವಲ್ದು.
ಹಾ, ಏನಂತ?
ಒಂಬತ್ತುವರೆ ಆಗ್ತರಿ. ಅದು ಎಂಟುವರೆಗೆ ಇದ್ದ ಬಸ್ಸು ಒಂಬತ್ತುವರೆಗೆ ಬರ್ತದ್ರಿ. ಮತ್ತೆ ಸ್ಕೂಲಿಗೆ ಹೋದ್ರೆ ಸ್ಕೂಲ್ ಬೈತಾರ್ರಿ, ಎದಕ್ ಲೇಟ್ ಆಗ್ತಪ್ಪ ಅಂತ ಕೇಳ್ತಾರ್ರಿ.
ಹಾ, ಏನಂತಾರೆ?
ದಿನ ಒಂದ್ಸಲ ಹೋದ್ರೆ ಒಂದ್ಸಲ ಲೇಟ್ ಆಗ್ತದ, ದಿನ ದಿನ ಹೆಂಗ್ ಲೇಟ್ ಆಗ್ತ ಅಂತ ಕೇಳ್ತಾರೆ.
ಮತ್ತೆ ಇನ್ನು ನಿಮ್ಮ ಸಮಸ್ಯೆ ಕೇಳೋರು ಯಾರು ಈಗ?
ಹೇಳಕತ್ತೀವ್ರಿ, ಅವ್ರು ಕೇಳಾಕ.
ಅಲ್ಲ ರೀ, ಈಗ ಇದು ಇಷ್ಟೊಂದು ಸಮಸ್ಯೆ ಐತೆ ವಿದ್ಯಾರ್ಥಿಗಳು, ಮತ್ತೆ ನೀವು ಶಿಕ್ಷಣ ಪಡೆಯೋದು ಯಾವಾಗ? ಸರ್ಕಾರ ಹೇಳುತ್ತೆ ಶಿಕ್ಷಣ ಪಡಿಬೇಕಂತೇಳಿ. ಈ ರೀತಿ ಇದೇ ನಿರ್ಲಕ್ಷ್ಯ ಅಂದಮೇಲೆ ಹೆಂಗೆ ನಿಮ್ಮ ಮುಂದಿನ ನಡೆ ಈಗ?
ಹಾ.
ಅದಕ್ಕೆ ಬಂದಿವ್ರಿ. ಹೋದ್ರ ಹೋಗ್ಲಿ ಬಿಡ್ರಿ.
ಈಗ ಒಟ್ಟ ಏನಂದ್ರಿ ಈಗ ಡಿಪೋ ಮ್ಯಾನೇಜರ್?
ಬಿಡ್ತಾ ಅರ್ಜಿ ಕೊಟ್ಟಿವ್ರಿ, ಬಿಡ್ತೀವಿ ಅನ್ನಕತ್ತಾರ.
ಹಾ.
ಒಂದ್ ವಾರ ಆದ್ಮೇಲೆ ಬಿಡ್ತೀನಿ ಅಂತಾರ್ರಿ.
ಮತ್ತೆ ಇವಾಗ ಅಲ್ಲಿವರೆಗೆ ಹೆಂಗ ಮತ್ತೆ ನಿಮ್ಮ ಶಿಕ್ಷಣ?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.